ಲಕ್ಷ್ಮಿ ಲಕ್ಷ್ಮಿ ಅನ್ನೋ ಒಂಬತ್ತರಲ್ಲಿ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ದೇವಸ್ಥಾನದ ಗೆಸ್ಟ್ ಹೌಸ್ ಅಲ್ಲಿ ಎರಡು ಸಾವಿರದ ಒಂಬತ್ತರಲ್ಲಿ ಸೂಸೈಡ್ ಮಾಡ್ಕೊಳ್ತಾರೆ ಬೋತ್ ರೆಕಾರ್ಡ್ಸ್ ಅವೈಲೇಬಲ್ ಇಬ್ರು ಸೂಸೈಡ್ ಮಾಡ್ಕೊಂಡಿದ್ದಾರೆ ಬಟ್ ಇವರಿಬ್ಬರ ಇವರಿಬ್ಬರ ಐ ಡಿ ಕಾರ್ಡ್ ಮತ್ತೆ ಬ್ಯಾಗು ಎ ಟಿ ಎಂ ಕಾರ್ಡ್ ಪ್ಯಾನ್ ಕಾರ್ಡ್ ಮತ್ತೆ ಬ್ಲೌಸ್ ಫಸ್ಟ್ ಡಿಗ್ಗಿಂಗ್ ಅಲ್ಲಿ ಟೂ ಪಾಯಿಂಟ್ ಫೈವ್ ಫೀಟ್ ಡಿಗ್ ಮಾಡ್ತಾ ಈ ಒಂದು ಇಷ್ಟು ಸಿಕ್ಕಿದೆ ಥಿಂಕ್ ಅಸಿಸ್ಟೆಂಟ್ ಕಮಿಷನರ್ ಇದನ್ನ ಜಪ್ತಿ ಮಾಡಿದ್ದಾರೆ ಐ ಥಿಂಕ್ ಲೀಗಲ್ ಬೋಸಸ್ ಇದೆ ಇದನ್ನ ಎಕ್ಸ್ಪೋಸ್ ಮಾಡಿದ್ದು ಯಾವುದೇ ಮಾಧ್ಯಮಗಳಲ್ಲ ಅಲ್ಟಿಮೇಟ್ಲಿ ಒಂದು ಆರ್ ಟಿ ಹಾಕಿದ್ದಾರೆ ವೆಬ್ಸೈಟ್ ಅವರು ಎಸ್ ಐ ಟಿ ಗೆ ಒಂದು ಹಾಕಿ ಫ್ರಮ್ ಆರ್ ಟಿ ಐ ಎಲ್ ಆರ್ ಪಿ ಪೋಸ್ಟ್ ಡಾಟ್ ಕಾಮ್ ಅನ್ನೋ ವೆಬ್ಸೈಟ್ ಇದನ್ನ ಎಕ್ಸ್ಪೋಸ್ ಮಾಡಿದೆ ವಂಡರ್ಫುಲ್ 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 ಇದೇ ನಮಗೆ ಬೇಕಾಗಿರೋದು ದಿಸ್ ಇಸ್ ವಾಟ್ ವಾಟ್ ವಿರ್ ಲುಕಿಂಗ್ ದಿಸ್ ಇಸ್ ವಾಟ್ ವಾಟ್ ವಿರ್ ಲುಕಿಂಗ್ ಓಕೆ ಭೀಮಾ ಸುಳ್ಳಲ್ಲ ಅಲ್ಲಿ ಎಲ್ಲ ಇದೆ ಶಕ್ತಿ ಅಥವಾ ಅಗೆ ಬೇಕಾಗಿದೆ ಕಂಕೂಶನ್ ತಗೊಂಡು ಎಸ್ ಐ ಟಿ ಗೆ ಬೇಕಾಗಿದೆ ಅಂತ ಇದನ್ನೇ ಹೇಳ್ತಾ ಇದ್ವಿ ಅಂಡ್ ಅಲ್ಟಿಮೇಟ್ಲಿ ಈ ವಿಚಾರವನ್ನ ಎಸ್ ಐ ಟಿ ಬಹಿರಂಗ ಪಡಿಸಿಲ್ಲ ಅಫಿಷಿಯಲ್ ಆಗಿ ಬಟ್ ಥ್ರೂ ಆರ್ ಟಿ ಐ ಬಿಲ್ ಆರ್ ಪೋಸ್ಟ್ ಡಾಟ್ ಕಾಮ್ ಅನ್ನೋ ವೆಬ್ಸೈಟ್ ಇದನ್ನ ಪಬ್ಲಿಷ್ ಮಾಡಿದೆ ಯು ಕಂಗ್ರ್ಯಾಚುಲೇಷನ್ ಕೋಟ್ಯಾಂತರ ಕಣ್ಣುಗಳು ನಮ್ಮ ನಂಬಿಕೆ ಸುಳ್ಳದ ಆಗದಿರಲಿ ಭೀಮಾ ಹೇಳಿರೋ ವಿಚಾರ ಸುಳ್ಳಾಗದಿರಲಿ ಸತ್ತಂತ ಹೆಣ್ಮಕ್ಳಿಗೆ ನ್ಯಾಯ ಸಿಗ್ಲಿ ನಮ್ಮ ನಂಬಿಕೆ ಒಂದು ಲಾಜಿಕ ಗಂಗ್ಲುಷ್ ಹೋಗ್ಲಿ ಆರೋಪಿಗಳಿಗೆ ಶಿಕ್ಷೆ ಆಗ್ಲಿ ಅಂತ ವೇಟ್ ಮಾಡ್ತಂತ ಇದ್ದವ್ರಿಗೆ ಇದು ಇದು ಸಿಕ್ಕಿರೋದು ಮೊದಲನೆಯ ಪಿಟ್ ಅಲ್ಲಿ ಪಿಟ್ ಅಂತಂದ್ರೆ ಯಾವ ಎಣಗಳನ್ನ ಊತಿದ್ರಲ್ಲ ಅದನ್ನ ಪಿಟ್ ಅಂತ ಹೇಳ್ತಾರೆ ದ ಫಸ್ಟ್ ಎಕ್ಸುಮೇಷನ್ ಪಿಟ್ ಇದೆ ಆ ಪಿಟ್ ಅಲ್ಲಿ ಕೇವಲ ಟೂ ಪಾಯಿಂಟ್ ಫೋರ್ ಫೀಟ್ ಅಲ್ಲಿ ಆಳದಲ್ಲಿ ಒಂದು ರೆಡ್ ಕಲರ್ ಬ್ಲೌಸ್ ಹೆಣ್ಣು ಮಗಳ ಬ್ಲೌಸ್ ಜಾಕೆಟ್ ಅಂತಾರಲ್ಲ ಜಾಕೆಟ್ ಎಟಿಎಂ ಕಾರ್ಡ್ ಅಂಡ್ ಪ್ಯಾನ್ ಎ ಟಿ ಎಂ ಕಾರ್ಡ್ ಪ್ಯಾನ್ ಕಾರ್ಡ್ ಬಿಲಾಂಗ್ಸ್ ಟು ಐ ತಿಂಕ್ ಲಕ್ಷ್ಮಿ ಎರಡ್ ಸಾವಿರದ ಒಂಬತ್ತರಲ್ಲಿ ಧರ್ಮಸ್ಥಳದ ಗೆಸ್ಟ್ ಹೌಸ್ ಅಲ್ಲಿ ಸೂಸೈಡ್ ಆಗುತ್ತಾರೆ ಯಾಕೆ ಸೂಸೈಡ್ ಮಾಡಿಕೊಂಡ್ರು ತನಿಖೆ ಮಾಡಲಿ ಅಂಡ್ ರಿಪೋರ್ಟ್ ಆಗಿದೆ ಸೂಸೈಡ್ ಎರಡೂ ಕೂಡ ಧರ್ಮಸ್ಥಳದ ಐ ಥಿಂಕ್ ಧರ್ಮಸ್ಥಳದ ಲಕ್ಷ್ಮಿ ಸೂಸೈಡ್ ಮಾಡ್ಕೊಂಡಿದ್ದು ಧರ್ಮಸ್ಥಳದ ಗಂಗೋತ್ರಿ ಗೆಸ್ಟ್ ಹೌಸ್ ಅಲ್ಲಿ ಎರಡು ಸಾವಿರದ ಒಂಬತ್ತು ರಿಪೋರ್ಟ್ ಆಗಿದೆ ಅವ್ರದೇ ಅವರದೇ ಬಾಡಿ ಬಾಡಿ ಅಲ್ಲ ಸಾರಿ ಬ್ಯಾಗು ಬ್ಲೌಸು ಎ ಟಿ ಎಂ ಕಾರ್ಡ್ ಪ್ಯಾನ್ ಕಾರ್ಡ್ ಅಂಡ್ ಐ ಕ್ ಇಷ್ಟು ರಿಕವರಿ ಆಗಿದೆ ದಿಸ್ ಇಸ್ ವಾಟ್ ಇಸ್ ರಿಕವರ್ಡ್ ದ ಬಿಗ್ಗೆಸ್ಟ್ ಕ್ವೆನ್ ಏನು ಅಂತಂದ್ರೆ ಇವೆರಡು ಕೂಡ ಸೂಸೈಡ್ ಕೇಸು ಎರಡು ಕೂಡ ಒಂದು ಧರ್ಮಸ್ಥಳದ ಗಂಗೋತ್ರಿ ಗೆಸ್ಟ್ ಹೌಸ್ ಅಲ್ಲಿ ಆಗಿದೆ ಎರಡ್ ಸಾವಿರದ ಒಂಬತ್ತರಲ್ಲಿ ದಾಟ್ಸ್ ಲಕ್ಷ್ಮಿ ಅಂಡ್ ಒನ್ಸ್ ಅಗೇನ್ ಉಜ್ರೆ ಗೆಸ್ಟ್ ಹೌಸ್ ಅಲ್ಲಿ ಎರಡ್ ಸಾವಿರದ ಒಂಬತ್ತರಲ್ಲಿ ಶ್ರುತಿ ಸತ್ತೋಗಿದ್ದಾಳೆ ಇವೆರಡು ಕಾರ್ಡು ಸೂಸೈಡ್ ಅಂತ ಧರ್ಮಸ್ಥಳದ ಯಾವ್ದಪ್ಪ ಅದು ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಬೆಳಕಂದ್ರೆ ಧರ್ಮಸ್ಥಳ ಪೊಲೀಸ್ ಠಾಣೆ ಆಗಿದ್ದು ಐ ತಿಂಕ್ ರೀಸೆಂಟ್ ಆಗಿ ಒಂದು ಆರೇಳು ವರ್ಷದಲ್ಲಿ ಬಟ್ ಬೆಳ್ತಂಗಡಿ ಪೊಲೀಸ್ ಠಾಣೆ ಇತ್ತು ಎರಡು ಇವೆರಡು ಸೂಸೈಡ್ ಕೇಸು ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ರಿಪೋರ್ಟ್ ಆಗಿದೆ ಪ್ರಶ್ನೆ ಏನಪ್ಪ ಅಂತಂದ್ರೆ ಇದು ನಿಜವಾದ ಸೂಸೈಡ್ ಗೊತ್ತಿಲ್ಲ ಪೊಲೀಸರು ಇದಕ್ಕೂ ಎಳ್ಳು ನೀರು ಬಿಟ್ರಾ ಸೂಸೈಡ್ ಅಂತ ಗೊತ್ತಿಲ್ಲ ಈಗ ಎಸ್ ಐ ಟಿ ಅವರು ಇದನ್ನ ಕೆದಕ್ತಾರಾ ಕೆದಲೇಬೇಕು ಇಲ್ಲ ಅಂದ್ರೆ ನಾವು ಬಿಡಲ್ಲ ದಿಸ್ ಈಸ್ ವಾಟ್ ದ ನಾವು ಬಿಡಲ್ಲ ಜನನೂ ಬಿಡಲ್ಲ ಕರೆಕ್ಟ್ ಅಲ್ವಾ ನಮ್ಮ ಡೌಟ್ ಏನಂತಂದ್ರೆ ಈಗ ಸೂಸೈಡ್ ಮಾಡಿಕೊಂಡ್ರೆ ಸಾಮಾನ್ಯವಾಗಿ ಅವ್ರೆಲ್ಲ ಐಟಮ್ಗಳನ್ನ ಅಲ್ಲೇ ಬಿಟ್ಟಿರ್ತಾರೆ ಇಲ್ಲಿ ನೋಡಿ ಬೆಳ್ತಂಗಡಿ ಪೊಲೀಸರು ಫ್ರಾಡ್ಗಳು ಚೀಟರ್ಸು ಬ್ರಷ್ಟ ಬಕೆಟ್ಗಳು ಅಂತ ಹೇಳಕ್ಕೆ ಒಂದು ನಿದರ್ಶನ ಇದೆ ಏನಂತ ಹೇಳ್ಬೋದಾ ಅಕಸ್ಮಾತು ಆಸ್ ಪರ್ ಪೊಲೀಸ್ ರಿಪೋರ್ಟ್ ಧರ್ಮಸ್ಥಳದ ಗಂಗೋತ್ರಿ ಗೆಸ್ಟ್ ಹೌಸ್ ಅಲ್ಲಿ ಲಕ್ಷ್ಮಿ ಸತ್ತ ಹೋಗಿದ್ದಾಳೆ ಅಕಸ್ಮಾತ್ ಸತ್ತೋದ್ರೆ ಅವಳೆಲ್ಲ ಐಟಮ್ ಗೆಸ್ಟ್ ಹೌಸ್ ಅಲ್ಲೇ ಬಿಟ್ಟಿರ್ತಾಳೆ ಕರೆಕ್ಟಾ ಉಜಿರೆ ಗೆಸ್ಟ್ ಹೌಸ್ ಅಲ್ಲಿ ಶ್ರುತಿ ಸತ್ತ ಹೋಗಿದ್ದಾಳೆ ಇಬ್ರು ಸೂಸೈಡ್ ಮಾಡ್ಕೊಂಡಿರೋದು ಎರಡ್ ಸಾವಿರದ ಒಂಬತ್ತಲ್ಲಿ ಈಗ ಕಮಿಂಗ್ ಟು ದ ಪಾಯಿಂಟ್ ಇಬ್ರು ಸೂಸೈಡ್ ಮಾಡ್ಕೊಂಡಾಗ ತಮ್ಮ ಐ ಡಿ ಕಾರ್ಡ್ ಬ್ಯಾಗು ಬ್ಲೌಸ್ ಬಟ್ಟೆಗಳನ್ನ ಅಲ್ಲೇ ಬಿಟ್ಟಿರ್ತಾರೆ ಅದನ್ನು ತಗೊಂಡೋಗಿ ನೇತ್ರಾವತಿ ದಡದಲ್ಲಿ ಹಳ್ಳ ತೆಗೆದು ಮುಚ್ಚಿಬಿಟ್ಟು ಬಂದು ಇವ್ರು ಸೂಸೈಡ್ ಮಾಡ್ಕಂತಾರ ಸೊ ದರ್ ಇಸ್ ಎ ಪಾಯಿಂಟ್ ಇವ್ರಿಬ್ರು ಸೂಸೈಡ್ ಮಾಡ್ಕೊಂಡು ಮುಂಚೆ ಈ ಡಾಕ್ಯುಮೆಂಟ್ಗಳನ್ನ ತಗೊಂಡೋಗಿ ನೇತ್ರಾವತಿ ದಡದಲ್ಲಿ ಹಳ್ಳ ತೆಗೆದು ಇಬ್ರು ಮುಚ್ಚಿ ಒಬ್ರು ಉಜಿರೆಗೆ ಹೋಗಿ ಸೂಸೈಡ್ ಮಾಡ್ಕೊಳ್ಳೋದು ಇನ್ನೊಬ್ರು ಧರ್ಮಸ್ಥಳದ ಗೆಸ್ಟ್ ಹೌಸ್ ಗಂಗೋತ್ರಿನಲ್ಲಿ ಸೂಸೈಡ್ ಮಾಡ್ಕೊಳ್ಳಕ್ಕೆ ಸಾಧ್ಯನೇ ಇಲ್ಲ ಸೂಸೈಡ್ ಮಾಡಿದ್ಮೇಲೆ ಇವ್ರ ಐ ಡಿ ಕಾರ್ಡ್ಗಳು ಸಂಬಂಧಪಟ್ಟಂತ ರೂಮ್ ಅಲ್ಲೇ ಸಿಗಬೇಕು ಅದನ್ನ ಸೀಸ್ ಮಾಡ್ಕೊಬೇಕಾದ್ರು ಭ್ರಷ್ಟ ಅಂಗಡಿ ಪೊಲೀಸರ ಬೆಳ್ತ ಅಂಗಡಿ ಎಡ ಎಡಮಗ್ಲಲ್ಲಿ ಎದ್ದಿದ್ದೀರಲ್ಲೋ ಐ ಡಿ ಕಾರ್ಡ್ ಹೆಂಗೋಯ್ತು ಮಗ ಬೆಲ್ಟಿಂಗ್ಲಿ ಪೊಲೀಸ್ ಸೂಸೈಡ್ ಮಾಡ್ಕೊಂಡ ಲಕ್ಷ್ಮಿಯ ಐ ಡಿ ಕಾರ್ಡ್ ನೇತ್ರಾವತಿ ಹಳ್ಳಕ್ಕೆ ಹೆಂಗೋಯ್ತು ಮಗ ನೀವು ಸೂಸೈಡ್ ಗೆಸ್ಟ್ ಹೌಸ್ ಎಲ್ಲ ಆಗಿದ್ರೆ ಅವ್ರ ಐಡಿ ಕಾರ್ಡ್ ನೀವು ಸೀಸ್ ಮಾಡ್ಕೊಂಡು ಅದನ್ನ ರಿಪೋರ್ಟ್ ಅಲ್ಲಿ ತೋರ್ಸ್ಬೇಕಲ್ಲ ಮಗ ಯಾಕೆ ಮಗ ಅಲ್ಲೋಯ್ತು ದಿಸ್ ಇಸ್ ದ ಬಿಗ್ಸ್ಟ್ ಕ್ವೆಶನ್ ಬೆಳ್ತಂಗ್ಡಿ ಪೊಲೀಸ್ ಆನ್ಸರ್ ಮಾಡಬೇಕು ಇಬ್ರದ್ದು ಸೂಸೈಡ್ ಒಂದು ಸೂಸೈಡ್ ಧರ್ಮಸ್ಥಳದ ಗಂಗೋತ್ರಿ ಗೆಸ್ಟ್ ಹೌಸ್ ಅಲ್ಲಿ ಆಗಿದೆ ಎರಡ್ ಸಾವಿರದ ಒಂಬತ್ತು ದಾಟ್ಸ್ ನನ್ನ ಅದ ಲಕ್ಷ್ಮಿ ಲಕ್ಷ್ಮಿಯ ಐ ಡಿ ಕಾರ್ಡ್ ಅಲ್ ಸಿಕ್ಕಿದೆ ಪ್ರಶ್ನೆ ಏನಪ್ಪ ಅಂತಂದ್ರೆ ಲಕ್ಷ್ಮಿ ಸೂಸೈಡ್ ಮಾಡ್ಕೊಂಡ ಮುಂಚೆ ನೇತ್ರಾವತಿಗೆ ಹೋಗಿ ಹಳ್ಳ ತೆಗೆದು ಐ ಡಿ ಕಾರ್ಡ್ ನ ಬಿಸಾಕಿ ಜೊತೆಯಲ್ಲಿ ಉಜಿರೇದ ಉಜ್ರೇಲಿ ಸೂಸೈಡ್ ಆಗಿರೋ ಶ್ರುತಿ ಇದು ಇವ್ರಿಬ್ಬರದ ಡಿ ಕಾರ್ಡು ಬ್ಲೌಸ್ ಬ್ಯಾಗ್ ಎಲ್ಲ ಹಾಕಿ ಮುಚ್ಚಿ ಧರ್ಮಸ್ಥಳಕ್ಕೆ ಬಂದು ಲಕ್ಷ್ಮಿ ಸೂಸೈಡ್ ಮಾಡಿಕೊಂಡ್ಲು ಉಜ್ರೇಗ್ ಹೋಗಿ ಶ್ರುತಿ ಸೂಸೈಡ್ ಮಾಡ್ಕೊಂಡ್ಲಾ ನಾಟ್ ಪಾಸಿಬಲ್ ಥಿಂಗ್ಸ್ ಆರ್ ನಾಟ್ ಮ್ಯಾಚಿಂಗ್ ಸೂಸೈಡ್ ಮಾಡ್ಕೊಂಡ್ರೆ ಇವ್ರ ಡಾಕ್ಯುಮೆಂಟ್ಸ್ ಅವ್ರವ್ರ ಗೆಸ್ಟ್ ಹೌಸ್ ಅಲ್ಲಿ ಪೊಲೀಸ್ ಅವ್ರಿಗೆ ಸಿಕ್ಕಬೇಕಾಗಿತ್ತು ಇದನ್ನ ಮುಚ್ಚಾಕೆ ಪೊಲೀಸ್ ಅವ್ರೆ ಓಕೆ ಇನ್ನೊಂದು ಪಾಸಿಬಿಲಿಟಿ ಏನು ಅಂತಂದ್ರೆ ಇವ್ರು ಸೂಸೈಡ್ ಮಾಡ್ಕೊಂಡಾಗ ಇವ್ರ ಕಾರ್ಡ್ಗಳನ್ನ ಇವ್ರ ಸಂಬಂಧಪಟ್ಟ ಬ್ಲೌಸ್ ನ ಪೊಲೀಸರು ಹೋಗಿ ಅಲ್ಲಿ ಹಳ್ಳ ತೆಗೆದು ಮುಚ್ಚಾಕಿರ್ಬೋದು ಏ ನೀವೇ ಮಾರಾಯ ಹಂಗೆಲ್ಲ ಮಾಡ್ತೀರಾ ಅಲ್ಲ ಅದನ್ನ ರೆಕಾರ್ಡ್ಗೆ ಹಾಕಿ ಸೀಸ್ ಮಾಡಿಕೊಂಡು ಕೋರ್ಟ್ ತಾನೇ ಪ್ರೊಡ್ಯೂಸ್ ಮಾಡ್ಬೇಕಾರದು ಐಡಿ ಕಾರ್ಡ್ ನ ಬ್ಯಾಗ್ ನ ಬ್ಲೌಸ್ ನ ಬೆಳ್ತಂಗಡಿ ಪೊಲೀಸರು ಎರಡ್ ಸಾವಿರದ ಒಂಬತ್ತರಲ್ಲಿ ನೇತ್ರಾವತಿ ದಡದಲ್ಲಿ ಮುಚ್ಚಿದ್ರ ಮುಚ್ಚಿಲ್ಲ ಅಂತಂದ್ರೆ ಈಗ ಮುಚ್ಚಿರೋರು ಯಾರು ಅಥವಾ ಸೂಸೈಡ್ ಮಾಡ್ಕೊಂಡ್ ಲಕ್ಷ್ಮೀ ಶ್ರುತಿ ಎರಡ್ ಸಾವಿರದ ಒಂಬತ್ತರಲ್ಲಿ ಸೂಸೈಡ್ ಮಾಡ್ಕೊಳ್ಳೆ ಮುಂಚೆ ಬ್ಲಾಗ್ ಅನ್ನ ಬ್ಲೌಸ್ ಅನ್ನ ತೆಗೆದು ಮುಚ್ಚಿ ಬಂದು ಸೂಸೈಡ್ ಮಾಡ್ಕೊಂಡ್ರ ಏನ್ ಪಾಸಿಬಿಲಿಟೀಸು ಸೊ ಅಲ್ಲಿ ತಗೊಂಡೋಗಿ ಹಳ್ಳ ತೆಗೆದು ಮುಚ್ಚಿದವ್ರು ಯಾರು ಬೆಳ್ತಂಗಡಿ ಪೊಲೀಸರು ಈಗ ಬಾಯಿ ಬಿಡ್ಬೇಕು ಅಗ್ಗ ಇವ್ರಿಗೆ ಹಾಕ್ಬೇಕು ಎಸ್ ಐ ಡಿ ಅವರ ಬೆಳ್ತಂಗಿ ಪೊಲೀಸರು ಎರಡ್ ಸಾವಿರದ ಒಂಬತ್ತಲ್ಲಿ ಇನ್ಸ್ಪೆಕ್ಟರ್ ಸಬ್ ಇನ್ಸ್ಪೆಕ್ಟರ್ ಆಡಿದ ಅವನ್ ಕರ್ದ ಹಗ್ ಹಾಕ್ಬೇಕೀಗ ಓಕೆ ಬಾಂಬೆ ಕಟ್ಟೆ ಹಾಕಿ ಅವನಿಗೆ ಇರ್ಲಿ ಪೊಲೀಸರು ತಾನೇ ಬಾಂಬೆ ಕಟ್ಟೆ ಹಾಕಿ ದಿಸ್ ಇಸ್ ವಾಟ್ ವಿ ವಾಂಟ್ ಟು ಆಸ್ಕ್ ಈಗ ಸೂಸೈಡ್ ಮಾಡ್ಕೊಳ್ಳೋ ವ್ಯಕ್ತಿಗಳ ಐಡಿ ಕಾರ್ಡ್ಗಳು ಪೊಲೀಸ್ ಪೊಲೀಸರು ಸೀಸ್ ಮಾಡಿಕೊಂಡು ರಿಪೋರ್ಟ್ ಹಾಕ್ಬೇಕು ಕೋರ್ಟ್ ಪ್ರೊಡ್ಯೂಸ್ ಮಾಡಬೇಕು ದೇ ಟು ಅಟ್ಯಾಚ್ ದ ರಿಕವರಿ ಆ ಪ್ರಾಪರ್ಟೀಸ್ ಪಿ ಎಫ್ ಪಿ ಎಫ್ ಪಿ ಎಫ್ ಹಾಕ್ಬೇಕು ಪಿ ಎಫ್ ಹಾಕ್ದಿರ ಎಲ್ಲ ಸೂಸೈಡ್ ಮಾಡ್ಕೊಂಡ್ರು ಬ್ಲೌಸ್ ನ ಐ ಡಿ ಕಾರ್ಡ್ಗಳನ್ನ ಹೋಗಿ ಸೂಸೈಡ್ ಮಾಡ್ಕೊಂಡಕ್ ಮುಂಚೆ ನೇತ್ರಾವತಿ ದಡದಲ್ಲಿ ಹಳ್ಳ ಹಾಕುದು ಮುಚ್ಚಿ ಉಜ್ರೆಗೆ ಹೋಗಿ ಎಮ್ ಆರ್ ಶ್ರುತಿ ಸೂಸೈಡ್ ಮಾಡ್ಕೊಂಡು ಲಕ್ಷ್ಮಿ ಧರ್ಮಸ್ಥಳದ ಗಂಗೋತ್ರಿನಲ್ಲಿ ನಲ್ಲಿ ಗಂಗೋತ್ರಿ ಗೆಸ್ಟ್ ಹೌಸ್ ಅಲ್ಲಿ ಸೂಸೈಡ್ ಮಾಡ್ಕೊಂಡು ಪಾಸಿಬಿಲಿಟೀಸ್ ಇದೆಯಾ ತಾವು ದಯವಿಟ್ಟು ರಿಯಾಕ್ಷನ್ ಮಾಡಬೇಕು ಇಲ್ಲ ಪಾಸಿಬಿಟ್ ಇಲ್ಲ ಅಂತಂದ್ರೆ ಸಂಬಂಧಪಟ್ಟಂತ ಬೆಳ್ತಂಗಡಿ ಪೊಲೀಸ್ ಇನ್ಸ್ಪೆಕ್ಟರ್ ಅವರು ಹಾಳುಗಳನ್ನ ಕಳಿಸಿ ನೇತ್ರಾವತಿಯಲ್ಲಿ ಅವ್ರದ್ದು ಬ್ಲೌಸ್ನೆಲ್ಲ ಮುಚ್ಚಾಕಿರಬೇಕು ಇಬ್ರು ಮುಚ್ಚಾಕಿಲ್ಲ ಅಂತಂದ್ರೆ ಮುಚ್ಚಾಕ್ದವ್ರು ಯಾರು ಗುರು ಪೊಲೀಸವರು ಬೆಳ್ತಂಗಡಿ ಪೊಲೀಸರಿಗೆ ಹಗ್ಗ ಹಾಕ್ಬೇಕೀಗ ಎರಡ್ ಸಾವಿರದ ಒಂಬತ್ತರಲ್ಲಿ ಇನ್ಸ್ಪೆಕ್ಟರ್ ಇದ್ನಲ್ಲ ಅವನ್ನ ತಕೊಂಡ್ಬಂದು ಹಗ್ಗ ಹಾಕ್ರಿ ಬಾಯ್ ಬಿಡ್ತಾನೆ ಇದೇನಾಗಿದೆ ಅಂತ ಏನ್ ಗುರು ಆಯ್ ಟೈಗರ್ ಟೈಗರ್ ನಿಮ್ಮಲ್ಲ ಬೆಳ್ ಪೊಲೀಸರನ್ನ ಹಸಿ ಹಸಿ ಹಾಕಿ ತಿಂದುಬಿಡ್ದಿ ಇವಾಗ ಲಕ್ಷ್ಮಿ ಕೇಸು ಶ್ರುತಿ ಕೇಸು ಎರಡು ಕೇಸಲ್ಲೂ ಐ ಡಿ ಕಾರ್ಡ್ಗಳು ನೇತ್ರಾವತಿ ಗುಂಡಿನಲ್ಲಿ ಎರಡೂವರೆ ಎರಡು ಹೊರಡಿ ಗುಂಡಿನಲ್ಲಿ ಸಿಕ್ಕಿದೆ ಸೂಸೈಡ್ ಮಾಡ್ಕೊಂಡು ಮುಂಚೆ ಎರಡ್ ಸಾವಿರದ ಒಂಬತ್ತರಲ್ಲಿ ಎರಡು ರಿಪೋರ್ಟ್ ಆಗಿದೆ ಸೂಸೈಡ್ ಕೇಸ್ ಅಂತ ಎರಡು ರಿಪೋರ್ಟ್ ಆಗಿದೆ ಒಂದು ಲಕ್ಷ್ಮಿ ಧರ್ಮಸ್ಥಳದ ಗಂಗೋತ್ರಿ ಗೆಸ್ಟ್ ಹೌಸ್ ಅಲ್ಲಿ ಆಸ್ ಪರ್ ಪೊಲೀಸ್ ರೆಕಾರ್ಡ್ಸ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಲಕ್ಷ್ಮಿ ಧರ್ಮಸ್ಥಳದ ಗಂಗೋತ್ರಿ ಗೆಸ್ಟ್ ಹೌಸ್ ಅಲ್ಲಿ ಸೂಸೈಡ್ ಮಾಡ್ಕೊಳ್ಳಕ್ ಮುಂಚೆ ಈ ಐ ಡಿ ಕಾರ್ಡ್ ಅನ್ನ ಜೊತೆಲಿ ಶ್ರುತಿ ಇದು ಕಾಡಿಸ್ಕೊಂಡು ಅವಳ್ದು ಬ್ಲೌಸು ಅವಳದು ಬ್ಯಾಗು ತಗೊಂಡೋಗಿ ನೇತ್ರಾವತಿನಲ್ಲಿ ಎರಡು ಅಡಿ ಹಳ್ಳ ತೆಗೆದು ಅದನ್ನ ಮುಚ್ಚಿಕ್ಕಿ ಬಂದು ಸೂಸೈಡ್ ಮಾಡ್ಕೊಂಡ್ಲಾ ಕ್ವಾಯ್ಟ್ ಕಿಶೋರ ಕುಮಾರ ಶಶೀಲ ಜಗ್ಗ ಅಲ್ಲ ಬೇವರ್ಸಿ ನನ್ ಮಗ್ಗ ಅಯ್ಯೋ ನನ್ ಎಕಿರೋ ಬೆಲೆ ಇಲ್ಲ ಬೇವರ್ಸಿ ನನ್ನ ಮಗನೇ ಫೋನಿನ್ನ ನನ್ ಎಕಡ ಹಾಕ ಹೆಣ್ಮಕ್ಳು ಸಾವ್ ಬಗ್ಗೆ ನಾವು ಡಿಸ್ಕಸ್ ಮಾಡ್ತಾ ಇದ್ರೆ ಅವ್ರದ್ದು ಹೋಗಿ ಕುಡಿ ಕುಡಿ ಅವ್ರದ್ದು ಕುಡಿಯ ಕುಡಿ ಅವ್ರ ಬಾತ್ರೂಮ್ ಅಲ್ಲಿ ಹಾಕ್ತಾರಲ್ಲ ಕುಡಿ ಅದನ್ನ ಹಳೆ ಬೇವರ್ಸಿ ಏನಿಯೋ ದಿಸ್ ಆರ್ ಸೀರಿಯಸ್ ಡಿಸ್ಕಶನ್ ಗೋಯಿಂಗ್ ಆನ್ ಓಕೆ ಡಿಸ್ಕಶನ್ ಏನು ಅಂತಂದ್ರೆ ಸಂಧ್ಯಾ ಸತ್ಯ ಕೆಂಪು ಜಾಕೆಟ್ ನಿಂದ ಇಲ್ಲ ನಿಮ್ಮ ಅಪ್ಪ ನಿಮ್ಮ ಅಂಡರ್ವೇರ್ ಓಕೆನಾ ಹಿಂಗೇನ್ ಹೇಳ ನಿಮ್ಗೆ ಬೇವರ್ ಸಿಗಲ ಇನ್ ಏನ್ ಕೆಲಸ ಇಲ್ಲ ಸಿಕ್ಕಾಕ್ ಅಂತಾರೆ ಅಂತ ಗೊತ್ತಾದ್ರೆ ಇಲ್ಲಿ ಫೇಕ್ ಐಡಿಗಳು ಕಮೆಂಟ್ ಏನ್ ನೋವು ನೋಡ್ರಿ ಟ್ರೋಲರ್ಸ್ ಇಮಿಡಿಯೇಟ್ ಆಗಿ ರೆಡಿ ಇರ್ತಾರೆ ಅವರು ಆರೋಪಿಗಳು ಟ್ರೋಲರ್ಸ್ ಜಾಕೆಟ್ ನಿಂದ ಇಲ್ಲ ನಿಮ್ಮ ಅಪ್ಪಂದು ಓಕೆ ಅವನ ಸಂಪತ್ತಿಗೆ ನನ್ನ ಸವಾಲ್ ಹೇಳ್ತಾ ಇದ್ದೀನಿ ಅವನ ಸಂಪತ್ತಿಗೆ ನನ್ನ ಸವಾಲ್ ಇನ್ನೊಂದು ವಿಷಯ ಹೇಳ್ತೀನಿ ನನಗೂ ಕೂಡ ಸಾಕಷ್ಟು ಆಫರ್ ಗಳನ್ನ ಕೊಟ್ಟರು ಸುಳ್ಳು ಹೇಳ್ತಾ ಇಲ್ಲ ಓಕೆ ಅವನ ಸಂಪತ್ತಿಗೆ ನನ್ನ ಸವಾಲ್ ನನ್ನ ಎಕಡಾ ಅವನಿಗೆ ಆಂಕ್ ಆಫ್ ಹಾಕ್ಸಿ ಹಾಕ್ಸ್ತೀನಿ ಟೇಕಿಂಗ್ ದಿಸ್ ಐಟಮ್ಸ್ ಇನ್ ಟು ಸೀರಿಯಸ್ ಕನ್ಸಿಡರೇಷನ್ ದ ಗವರ್ಮೆಂಟ್ ಇದ್ರ ಬಗ್ಗೆ ತುಂಬಾ ಸೀರಿಯಸ್ ಆಗಿ ಟು ಸೆಟ್ ಅಪ್ ಸ್ಪೀಡ್ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಈಗ ಒಂದು ಕ್ಲಾರಿಟಿ ಎಸ್ ಐ ಟಿ ಅವ್ರು ಸೂಸೈಡ್ ಮಾಡ್ಕೊಳಕ್ ಮುಂಚೆ ಬಿಕಾಸ್ ಆಸ್ ಪರ್ ರಿಪೋರ್ಟೆಡ್ ಬೈ ಪೊಲೀಸ್ ಬೈತಂಗಡಿ ಪೊಲೀಸು ಲಕ್ಷ್ಮಿ ಎರಡ್ ಸಾವಿರದ ಒಂಬತ್ತರಲ್ಲಿ ಧರ್ಮಸ್ಥಳ ಗಂಗೋತ್ರಿ ಗೆಸ್ಟ್ ಹೌಸ್ ಅಲ್ಲಿ ಸೂಸೈಡ್ ಮಾಡ್ಕೊಂಡ್ ಸೂಸೈಡ್ ಸೂಸೈಡ್ ಮುಂಚೆ ಐಡಿ ಕಾರ್ಡ್ ತಗೊಂಡ್ ಮುಚ್ಚಾಕ್ಬಿಟ್ಟು ಬಂದು ಸೂಸೈಡ್ ಮಾಡ್ಕೊಂಡ್ಲಾ ಇಲ್ಲ ಅದೇ ಅದೇ ಗೆಸ್ಟ್ ಹೌಸಲ್ಲಿ ಅವಳ ಐಡಿ ಕಾರ್ಡ್ ಇದ್ರೆ ಪೊಲೀಸ ತಗೊಂಡ್ ಮುಚ್ಚಾಕದ್ರ ಬೈತಂಗಡಿ ಪೊಲೀಸರು ಇಲ್ಲ ಅವರು ಮುಚ್ಚಾಕಿಲ್ಲ ಅಂದ್ರೆ ಮುಚ್ಚಾಕ್ದವ್ರ ಯಾರು ಆಮೇಲೆ ಇದು ಸೂಸೈಡ್ ಅಥವಾ ರೇಪು ಮಾಡ್ರಾ ಅದು ಒಂದ್ ಪ್ರಶ್ನೆ ಈಗ ದಟ್ಸ್ ಅ ಬಿಗ್ಸ್ಟ್ ಕ್ವೆನ್ ಲಕ್ಷ್ಮಿ ಮತ್ತೆ ಶ್ರುತಿ ಇಬ್ರು ಕೂಡ ಸೂಸೈಡ್ ಅಂತ ಇದೆ ಒಂದು ಧರ್ಮಸ್ಥಳದ ಗೆಸ್ಟ್ ಹೌಸ್ ಅಲ್ಲಿ ಸೂಸೈಡ್ ಆಗಿದೆ ಈ ಸೂಸೈಡ್ ಮಾಡೋರ ಮಾಡೋರ್ ದಾಟ್ಸ್ ಒಂದು ಬಿಗ್ಗೆಸ್ಟ್ ಕ್ವಶನ್ ಆಮೇಲೆ ಇದರಲ್ಲಿ ಪೊಲೀಸ್ ಅವರು ಬೆಳ್ತಂಗಡಿ ಪೊಲೀಸ್ ಅವ್ರಿಗೆ ಬಾಂಬೆ ಕಟ್ಟಬೇಕು ಇವಾಗ ಇಲ್ಲ ಅಂದ್ರೆ ಬಾಯ್ ಬಿಡಲ್ಲ ಎರಡ್ ಸಾವಿರದ ಒಂಬತ್ತರಲ್ಲಿ ಅವನು ಯಾವನಿದ ಇನ್ಸ್ಪೆಕ್ಟರ್ ಸಬ್ ಪೊಲೀಸ್ ಪೊಲೀಸರು ಅವ್ರನ್ನೆಲ್ಲ ಎತ್ತಕ ಬಂದು ಅವರು ರಿಟೈರ್ಡ್ ಆಗೋರು ಮೇಲಕ್ಕೆ ಸ್ವರ್ಗಕ್ಕೆ ಹೋಗ್ಬಿಟ್ಟಿದ್ರೆ ಬಿಟ್ಟಾಕ್ಬಿಡಣ್ಣ ಯಾಕಂದ್ರೆ ಏನು ಮಾಡಕಲ್ಲ ಸ್ವರ್ಗಕ್ಕೆ ಹೋಗಿ ಕಟ ಮಾರಲ್ಲ ಅಕಸ್ಮಾತ್ ರಿಟೈರ್ಡ್ ಆಗಿ ಮನೆಯಲ್ಲಿ ಆರಾಮಾಗಿ ಚಿಕನ್ ಮಟನ್ ತಿನ್ಕೊಂಡಿದ್ರೆ ಅವ್ರನ್ನ ಎತ್ತಾಕೊಂಬಂದೀಗ ಎಸ್ ಐ ಟಿ ಅವರು ಬಾಂಬೆ ಕಟ್ಟಬೇಕು ಯಾಕಂದ್ರೆ ಬಾಯ್ ಬಿಡಿಸ್ಬೇಕು ಆ ಕಾರ್ಡ್ಗಳನ್ನ ನೇತ್ರಾವತಿ ದಡದಲ್ಲಿ ಮುಚ್ಚಿದವ್ರು ಯಾರು ಆಮೇಲೆ ನಿಜವಾಗ್ಲು ಎರಡ್ ಸಾವಿರದ ಒಂಬತ್ತರಲ್ಲಿ ಧರ್ಮಸ್ಥಳದ ಗಂಗೋತ್ರಿ ಗೆಸ್ಟ್ ಹೌಸ್ ಅಲ್ಲಿ ಸೂಸೈಡ್ ಅಂತ ಹೇಳ್ತಾ ಇರುವಂತ ಲಕ್ಷ್ಮಿ ಕೇಸು ನಿಜವಾಗ್ಲು ಸೂಸೈಡ್ ಅಥವಾ ರೇಪ್ ಅಂಡ್ ಮರ್ಡ್ರ ಆಮೇಲೆ ಇದನ್ನ ಮುಚ್ಚಾಕವ್ರ ಪೊಲೀಸ್ ಅವರು ಒನ್ಸ್ ಅಗೇನ್ ಎಸ್ ಐ ಟಿ ಅಷ್ಟು ಲುಕ್ ಇನ್ ಟು ದ ಆಸ್ಪೆಕ್ಟ್ ಆಫ್ ದ ಕೇಸ್ ವಿತ್ ಅ ಸೀರಿಯಸ್ ಕನ್ಸರ್ನ್ ಪಬ್ಲಿಕ್ ಪ್ರೆಷರ್ ಇನ್ ದ ಪಬ್ಲಿಕ್ ಇಂಟ್ರೆಸ್ಟ್ ಓಕೆ ಮಾಡಲಿಲ್ಲ ಅಂತಂದ್ರೆ ಏನಾಗುತ್ತೆ ನಾವು ನೋಡ್ತೀವಿ ಕಳೆ ಬರ ಸಿಕ್ಕಿದೆ ಕನೆಕ್ಟ್ ಮಾಡ್ತಾ ಇದೀವಿ ಇದಕ್ಕೆ ಉತ್ತರ ಕೊಡ್ಬೇಕಾದ್ರು ಎಸ್ ಬಿಗ್ ಏನು ಅಂತಂದ್ರೆ ಲಕ್ಷ್ಮಿ ಎರಡ್ ಸಾವಿರದ ಒಂಬತ್ತರಲ್ಲಿ ಧರ್ಮಸ್ಥಳದ ಗಂಗೋತ್ರಿ ಗೆಸ್ಟ್ ಹೌಸ್ ಅಲ್ಲಿ ಸುಸೈಡ್ ಅಂತ ಪೊಲೀಸ್ ಇರುತ್ತೆ ಆದ್ರೆ ಅವಳ ಐ ಡಿ ಕಾರ್ಡ್ ಬ್ಲೌಸ್ ಸಿಗೋದು ನೇತ್ರಾವತಿ ದಡದಲ್ಲಿ ಸೊ ಸಾಯಕ್ ಮುಂಚೆ ಲಕ್ಷ್ಮಿ ಐ ಡಿ ಕಾರ್ಡ್ ನ ಬ್ಲೌಸ್ ನ ಪ್ಯಾನ್ ಕಾರ್ಡ್ ನ ಹೋಗಿ ಹಳ್ಳ ತೆಗೆದು ಊತ ಹಾಕಿ ವಾಪಸ್ ಬಂದು ಧರ್ಮಸ್ಥಳದ ಗಂಗೋತ್ರಿ ಗೋಸಲ್ಲಿ ಸೂಸೈಡ್ ಮಾಡ್ಕಂತಾರ ಕ್ವಾಯಿಟ್ ಕ್ವಾಯ್ಟ್ ಶಾಕಿಂಗ್ ನ್ಯೂಸ್ ಇದು ಇದನ್ನ ಕ್ಲಾರಿಫೈ ಮಾಡಬೇಕಾದರೂ ಇರ್ಲಿ ಯಾರೋ ಸಂಧ್ಯಾ ಅಂತೆ ಸ್ವಲ್ಪ ಮುಗಿಸಿದ ಮೇಲೆ ಬತ್ತೀನಿ ಓಕೆ ನಮ್ಗೆಲ್ಲ ಗೊತ್ತು ನಿಮ್ಗೆಲ್ಲ ಉರಿ ಯಾಕೆ ಅಂತಂದ್ರೆ ಕೆಲವರು ಫೇಕ್ ಅಕೌಂಟ್ ಶುರು ಹಚ್ಕೊಂಡವ್ರಿ ಕಾರಣ ಯಾಕೆ ಅಂತಂದ್ರೆ ಲಾಜಿಕಲ್ ಕನ್ಕ್ಲೂಷನ್ಗೆ ಕೇಸು ಹೋಗ್ತಾ ಇದೆ ಧರ್ಮಸ್ಥಳದ ಗೆಸ್ಟ್ ಹೌಸ್ ಅಲ್ಲಿ ಲಕ್ಷ್ಮಿಯ ಸೂಸೈಡ್ ರಿಪೋರ್ಟ್ ಇದೆ ಎರಡ್ ಸಾವಿರದ ಒಂಬತ್ತರಲ್ಲಿ ಪ್ರಶ್ನೆ ಏನಪ್ಪ ಅಂತಂದ್ರೆ ಸೂಸೈಡ್ ಮಾಡ್ಕೊಂಡವಳರು ಬ್ಲೌಸ್ನ ಬ್ಯಾಗ್ನ ಐ ಡಿ ಕಾರ್ಡ್ನ ನೇತ್ರಾವತಿಗೆ ಆಟೋ ಮಾಡ್ಕೊಂಡು ಹೋಗಿ ಅಳ್ಳ ತೆಗೆದು ಸೆನ್ಕೆ ಗುದ್ದಿ ತಗೊಂಡು ಅಲ್ಲಾ ತೆಗೆದು ಅದನ್ನ ಮುಚ್ಚಾಕಿ ವಾಪಸ್ ಬಂದು ಸೂಸೈಡ್ ಮಾಡ್ಕೊಂಡ್ರು ಪಾಸಿಬಿಲಿಟೀಸು ಇದೆಯಾ ನೀವೇ ಯೋಚನೆ ಮಾಡಿ ಇಲ್ಲ ಅಂತಂದ್ರೆ ಏನ್ ಮಾಡಬೇಕು ಎಸ್ ಐ ಟಿ ನಾವು ಓಕೆ ಥ್ಯಾಂಕ್ ಯು ಎಸ್ ಐ ಟಿ ಓಕೆ ಒಂದಂತೂ ನಿಜ ಓಕೆ ತೋಳ ಹಳ್ಳಕ್ಕೆ ಬೀಳುವಂತ ಎಲ್ಲ ಚಾನ್ಸಸ್ ಇದೆ ಈ ಬ್ಲೌಸ್ ಈ ರೆಡ್ ಕಲರ್ ಬ್ಲೌಸ್ ಬ್ಯಾಗು ಐ ಡಿ ಕಾರ್ಡು ಲಕ್ಷ್ಮೀದು ಮತ್ತೆ ಶ್ರುತಿದು ಬೇರೆ ಏನೋ ಕತೆ ಹೇಳ್ತಾ ಇದೆ ಬೇರೆ ಏನೋ ವಾಸನೆ ಬರ್ತಾ ಇದೆ ಆ ಬೆಳ್ತಂಗಡಿ ಪೊಲೀಸ್ ಅವ್ರನ್ನ ತಾಕೊಂಬಂದು ಬಾಂಬೆ ಕಟ್ಟ ಅಂತ ಅವಶ್ಯಕತೆ ಇದೆ ಎರಡ್ ಸಾವಿರದ ಒಂಬತ್ತರಲ್ಲಿ ಇನ್ಸ್ಪೆಕ್ಟರ್ ಕೆಲಸ ಮಾಡಿದ್ನಲ್ಲ ಅವನ್ನ ಈಗ ಬಾಂಬೆ ಕಟ್ಟ ಹಾಕಬೇಕಪ್ಪ ನೀವು ಸಾರ್ವಜನಿಕರಿಗೆ ಲಾಕಪ್ ಅಲ್ಲಿ ಬಾಂಬೆ ಕಟ್ಟ ಹಾಕದಲ್ಲಪ್ಪಾ ಈಗ ಬೆಳ್ತಂಗಡಿ ರಿಟೈರ್ಡ್ ಪೊಲೀಸ್ ಇನ್ಸ್ಪೆಕ್ಟರ್ ಇರ್ತಾನಲ್ಲ ಅವನ್ನೆ ತಾಕೊಂಬರ್ಬೇಕಪ್ಪ ಇಲ್ಲ ಅಂದ್ರೆ ಇದು ಕ್ಲಾರಿಟಿ ಆಗಲ್ಲಪ್ಪ ಏನೋ ಎಸ್ ತೋಳು ಹಳ್ಳಕ್ಕೆ ಬೀಳ್ತಾ ಇದೆ ಬರ್ದಿಟ್ಕಳಿ ಬಿಡಲೆ ಬೀಳುತ್ತೆ ಬಿಡಲೇಬೇಕು ಓಕೆ ಆ್ಯಂಡ್ ಬಿಡೋರ್ಗೂ ನಾವು ಸುಮ್ಮನೆ ಇರಲ್ಲ ಅವ್ರದ್ದೇ ಮೆಟೀರಿಯಲ್ವ ಡಿಸ್ಕ್ರಿಪ್ಷನ್ ನಮ್ಮದು ಅಲ್ಲ ಈ ಪಾಸಿಬಿಲಿಟೀಸ್ ಇರ್ಬೋದಲ್ವಾ ಸೂಸೈಡ್ ಮಾಡ್ಕಣ ಲಕ್ಷ್ಮಿ ಧರ್ಮಸ್ಥಳದ ಗಂಗೋತ್ರಿ ಗೆಸ್ಟ್ ಹೌಸಿಂದ ಆಟೋ ಮಾಡ್ಕೊಂಡು ಹೋಗಿ ಅವ್ಳ್ದ ಐ ಡಿ ಕಾರ್ಡು ಬ್ಲೌಸು ಆಮೇಲೆ ಎ ಟಿ ಎಮ್ ಕಾರ್ಡು ಬ್ಯಾಗು ಎರಡೂರು ರೆಡಿ ಅಗಿದು ಒಳಗಡೆ ಹಾಕಿ ಮುಚ್ಚಿ ಮತ್ತೆ ಆಟೋದಲ್ಲಿ ವಾಪಸ್ ಬಂದು ಗೆಸ್ಟ್ ಹೌಸ್ ಅಲ್ಲಿ ಧರ್ಮಸ್ಥಳ ಗೆಸ್ಟ್ ಹೌಸಲ್ಲಿ ಕ್ವಾಟ್ ಇಂಟ್ರೆಸ್ಟಿಂಗ್ ಕೇಸ್ ಓಕೆ ಏನೇ ಇರಲಿ ಓಕೆ ನಾನು ಮಾತಾಡ್ತಾ ಇರೋದು ಬ್ಯಾಂಗ್ಳೂರ್ ಇದನ್ನು ಬಿ ಎಲ್ ಆರ್ ಪೋಸ್ಟ್ ಡಾಟ್ ಕಾಮ್ ಅನ್ನೋರು ಆರ್ ಟಿ ಐ ತಗೊಂಡು ಅವರೇ ಹಾಕಿರೋದು ನಾನೇನು ಇದಕ್ಕೆ ಸ್ಟೋರಿ ಕಟ್ತಾ ಇಲ್ಲ ಎರಡ್ ಸಾವಿರದ ಒಂಬತ್ತರಲ್ಲಿ ಸೂಸೈಡ್ ರಿಜಿಸ್ಟರ್ ಆಗಿದೆ ಸೂಸೈಡ್ ಕೇಸು ಶ್ರುತಿದು ಲಕ್ಷ್ಮಿದು ರಿಜಿಸ್ಟರ್ ಆಗಿದೆ ದೇವ್ ಮೆನ್ಷನ್ ಧರ್ಮಸ್ಥಳ ಗಂಗೋತ್ರಿ ಗನ್ಸ ಮೆನ್ಷನ್ ಕೂಡ ಮಾಡಿದ್ದಾರೆ ನಾನೇನು ಅದನ್ನು ಹುಟ್ಟಿಸ್ಕೊಂಡು ಹೇಳ್ತಾ ಇಲ್ಲ ಯಾರು ಹಾಕ್ತಾವೆ ಹುಟ್ಟಿಸ್ಕೊಂಡು ಹೇಳ್ತಾ ಓ ನಾನೇನು ಹುಡ್ಸಕ್ಕೆ ನಾನು ಗುರು ಅಲ್ಲಿ ಹುಡ್ಸವ್ರಲ್ಲ ಸಾವುಗಳ ಅವ್ರನ್ನೇ ಕೇಳ್ಬೇಕು ಕರ್ಮ ಬಿಟ್ರು ಜಗ್ಗು ಬಿಡಲ್ಲ ಅಯ್ಯೋ ಯಾವ ಕರ್ಮ ಬಿಡಗರು ನಾನೇ ಒಂದ್ ಕರ್ಮ ಆ ಮುನ್ನೆ ಮಕ್ಕಳಿಗೆ ಮೆಸೇಜ್ ಲಾಜಿಕ್ ಅರ್ಥ ಮಾಡ್ಕೊಳ್ಳಿ ನಾನು ಮತ್ತೆ ನೀವು ಅನ್ಕೊಂಬ ಏನ್ ಸರ್ ಹುಚ್ಚು ತರ ಹೇಳಿದ್ನ ಹೇಳ್ತಾರೆ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅದ ಅರ್ಥ ಮಾಡ್ಕೊಳ್ಳಿ ಈಗ ಲಕ್ಷ್ಮಿ ಎರಡ್ ಸಾವಿರದ ಒಂಬತ್ತರಲ್ಲಿ ಗಂಗೋ ಧರ್ಮಸ್ಥಳ ಗಂಗೋತ್ರಿಗೆ ಎಷ್ಟು ಸಲ ಸೂಸೈಡ್ ಮಾಡ್ಕೊಂತಾಳೆ ವೆರಿ ಇಂಟ್ರೆಸ್ಟಿಂಗ್ ಏನು ಅಂತಂದ್ರೆ ಈ ಕೇಸಲ್ಲಿ ಲಕ್ಷ್ಮಿ ಸೂಸೈಡ್ ಮಾಡ್ಕೊಳಕ್ ಮುಂಚೆ ಗೊತ್ತಿಲ್ಲ ಆ ಬೆಳ್ತಂಗಡಿ ಪೊಲೀಸ್ ಮುಂಡೆವು ಏನ್ ಬರ್ದವ್ರೆ ಅಂತ ಸೂಸೈಡ್ ಮಾಡ್ಕೊಳಕ್ ಮುಂಚೆ ಆಟ ಮಾಡ್ಕೊಂಡು ನೇತ್ರಾವತಿಗೆ ಹೋಗಿ ಗುದ್ಲಿ ಸಂಖ್ಯೆ ತಗೊಂಡು ಹಳ್ಳ ಎಲ್ಲ ಹಗದು ಅವ್ರ ಐ ಡಿ ಕಾರ್ಡು ಬ್ಲೌಸು ಬ್ಯಾಗು ಎ ಟಿ ಎಂ ಕಾರ್ಡು ಎಲ್ಲ ಮುಚ್ಚಿ ವಾಪಸ್ ಆಟ ಮಾಡ್ಕೊಂಡು ಮಾನಸ ಗಂಗೋತ್ರಿಗೆ ಬಂದು ಸೂಸೈಡ್ ಮಾಡ್ಕೊಂಡು ಆಮೇಲೆ ಪೊಲೀಸರು ಅದನ್ನ ಇಲ್ಲ ಅಂದ್ರೆ ಇನ್ನೊಂದು ಪಾಸಿಬಿಲಿಟಿ ಏನು ಅಂತಂದ್ರೆ ಬೆಳ್ತಂಗಡಿ ಪೊಲೀಸರು ಸೂಸೈಡ್ ಮಾಡ್ಕೊಂಡ್ರ ವ್ಯಕ್ತಿದು ಕಾರ್ಡು ಬ್ಯಾಗು ತಗೊಂಡ್ ಅಲ್ಲಿ ಊತ ಹಾಕಿ ವಾಪಸ್ ನೀವ್ಯಾತಾಕ್ತೀರ ಅವ್ಳ್ಯಾಕ್ ಊತಾಕ್ತಾಳೆ ಮತ್ತೆ ಊತಾಕ್ದ್ರ ಯಾರು ಮತ್ತೆ ಊತ ಹಾಕಿದ್ದೆ ದೊಡ್ಡ ಪ್ರಶ್ನೆ ಅಂತಂದ್ರೆ ಸೂಸೈಡ್ ದೊಡ್ಡ ಪ್ರಶ್ನೆ ಇರ್ಬೇಕಲ್ಲ ಸೂಸೈಡ ರೇಪ್ ಅಂಡ್ ಮಾಡಾರ ಏನಾದ್ರು ಬೆಳ್ತಂಗಿ ಪೊಲೀಸರು ಕೈಚಳಕ ತೋರಿಸಿ ರೇಪ್ ಅಂಡ್ ಮಾಡ್ರ ಸೂಸೈಡ್ ಅಂತ ಏನಾದ್ರು ತಿದ್ಬಿಟ್ರ ಪಾಸಿಬಿಲಿಟೀಸ್ ಇದೆ ಈಗ ಎಸ್ ಐ ಟಿ ಬೆಳ್ತಂಗಿ ಇನ್ಸ್ಪೆಕ್ಟರ್ ಗೆ ರಿಟೈರ್ಡ್ ಆಗಿದೆ ತಗೊಂಬಂದ ಅವನ್ ಅಗ್ಗ ಹಾಕ್ರಿ ಮೋಸ್ಟ್ ಇಂಪಾರ್ಟೆಂಟ್ ಅಗ್ಗ ಹಾಕ್ರಿ ನನ್ನನ್ ಕರಿ ನಾನು ಇಂಟ್ರಾಗೇಟ್ ಮಾಡ್ತೀನಿ ಬಿಡೋ ಮಚ ನಿನ್ನ ಜನ ಜನ ನೋಡಿದೀನಿ ಟಾಯ್ಲೆಟ್ ಅಂತಾರ ಹಾಕೋನ್ ಆ ಟಾಯ್ಲೆಟ್ ಬಾಯಲ್ಲಿ ಹಾಕ ಲೈ ಆಂಡ್ ಅಫಾಕದ್ ಅಂತ ನರಿಗೆ ಆ ನರಿಗೆ ಆಂಡ್ ಹಾಕದ್ ಅಂತ ತಪ್ಪಿಸ್ಕೊಣಕ್ ಸಾಧ್ಯನೇ ಇಲ್ಲ ನಾನ್ ಬರ್ದಿಲ್ಲ ಧರ್ಮಸ್ಥಳ ಮಂಜುನಾಥ್ನೆ ಬರ್ದವ್ನೆ ಬರ್ದಿಟ್ಕ ಧರ್ಮಸ್ಥಳ ಮಂಜುನಾಥ್ನೆ ಬರ್ದವ್ನೆ ಆಂಡ್ ಕಫ್ ಅಕ್ಕೆ ಹಾಕ್ತಾರೆ ಅಕ್ಷ ಹಾಕ್ಸ್ತಾರೆ ಮಂಜುನಾಥ ಥ್ಯಾಂಕ್ ಯು ಮಂಗಳವಾರ ರೆಡ್ ಕಲರ್ ಬ್ಲೌಸು ಎ ಟಿ ಎಂ ಕಾರ್ಡು ಪ್ಯಾನ್ ಕಾರ್ಡು ಬ್ಯಾಗು ಸಿಕ್ಕಿದೆ ಇದಕ್ಕೆ ಸ್ಟೋರಿ ಅವ್ರು ಹೇಳಿದ್ದು ಆಸ್ ಪರ್ ರೆಕಾರ್ಡ್ ಎರಡು ಇಬ್ರು ಕೂಡ ಲಕ್ಷ್ಮಿ ಅಂಡ್ ಶ್ರುತಿ ಎರಡ್ ಸಾವಿರದ ಒಂಬತ್ತರಲ್ಲಿ ಗಂಗೋದ್ರಿಗೆ ಎಷ್ಟೋ ಸಲ ಒಬ್ಳು ಲಕ್ಷ್ಮಿ ಉಜ್ರಗೆ ಎಷ್ಟೋ ಸಲ ಒಬ್ಳು ಇಬ್ರು ಸೂಸೈಡ್ ಮಾಡ್ಕೊಳ್ಳೋ ಈಗ ನಮ್ಮ ಪ್ರಶ್ನೆ ಅಂತ ಇದು ಸೂಸೈಡ್ ರೇಪೆಂಡ್ ಮಾಡ್ರ ಆಮೇಲೆ ಗಂಗೋದ್ರಿ ಪೊಲೀಸ್ ಅವರು ಕಾರ್ಡನ್ ತೊಗೊಂಡೋಗಿ ಮುಚ್ಚಾಕರ ಅಥವಾ ಶ್ರುತಿನೂ ಮತ್ತೆ ಲಕ್ಷ್ಮೀ ಇಬ್ರು ಆಟ ಮಾಡ್ಕೊಂಡು ಜೊತೆಲಿ ಹೋಗಿ ಮುಚ್ಚಾಕೊಟ್ಟು ಬಂದು ಸೂಸೈಡ್ ಮಾಡ್ಕೊಂಡ್ರ ಕ್ವೈಟ್ ಫ್ಯಾಸಿನೇಟಿಂಗ್ ಸ್ಟೋರಿ ಯಾರ್ ಹೌ ಕಮ್ ಆಲ್ ದಿಸ್ ಇಸ್ ಪಾಸಿಬಲ್ ದಿಸ್ ಬಿಗ್ಸ್ಟ್ ಕ್ವಶನ್ ಕ್ವಶನ್ ಇದೆ ಮಗ ಹೇ ಏ ಹೇ ಹೆಣ್ಣು ಬೇಕೇನೋ ನಿನಗೆ ಹೆಣ್ಣು ಬೇಕಾ ಹ ಹೆಣ್ಣು ಬೇಕೇ ನನಗೆ ತಗೋ ಅಂತ ಸಂಪತ್ತಿಗೆ ಸವಾಲಲ್ಲಿ ಅಣ್ಣವರು ವಜ್ರಮಣಿ ಕೊಟ್ರೋ ಕೊಟ್ರೋ ಕೊಟ್ರ ಅದಕ್ಕೆ ಏ ಸಾಕಾರ ನಿನ್ನ ಸಂಪತ್ತಿಗೆ ನನ್ನ ಸವಾಲ್ ಅಣ್ಣವ್ರು ಹೇಳಿದ್ದು ಸಾಂದರ್ಭಿಕವಾಗಿ ಇಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ ಥ್ಯಾಂಕ್ ಯು